ಹಾಯ್, ಎಲ್ಲರಿಗೂ ನಮಸ್ಕಾರ. ಆ, ಈ ಮನೆನ ನಾಗಮ್ಮ ಮನೆಯಾಗಿ ಮಾಡಿದ್ದೆ. ಆ, ಇವಾಗ ಚೇಂಜ್ ಮಾಡ್ತಾ ಇದ್ದೀನಿ. ಈ ಮನೆನ ಲಾಯರ್ ಮನೆ ಮಾಡ್ತಾ ಇದ್ದೀನಿ. ಮಗು ಇದೆಯಲ್ಲ, ಮನೆ ದೊಡ್ಡದಾಗಿದೆ, ಆಟ ಆಡೋಕ್ಕೆ ಎಲ್ಲ ಚೆನ್ನಾಗಿರುತ್ತೆ ಅಂತ ನಾಗಮ್ಮ ಅವರು ಆ, ಬೇರೆ ಮನೆ ಇರ್ತಾರೆ. ಇದು ಲಾಯರ್ ಮನೆಯಾಗಿ ಚೇಂಜ್ ಮಾಡ್ತಿದ್ದೀನಿ. ಮತ್ತು ಈ ಮನೆಯಲ್ಲಿ ನಾಗಮ್ಮ ಅವರು ಇದ್ರಲ್ಲ, ಇವ್ರು ಯಾಕೆ ಬಂದರು ಅಂತ ಕನ್ಫ್ಯೂಸ್ ಆಗ್ಬಿಟ್ಟು ಈ ಮನೆನ ಲಾಯರ್ ಮನೆ ಮಾಡ್ತಿದ್ದೀನಿ. ಏಯ್ ಪುಟ, ಬಳ್ಳಿ ಬಳ್ಳಿ, ಖುಷಿ ಖುಷಿ ವಿದ್ಯಾರ್ಥಿಯಮ್ಮ, ನಿಧಾನವಾಗಿ ಬರಬೇಕು. ಹ್ಞೂ ಅಂತೆ, ಹ್ಞೂ. ನಾಳೆಯಿಂದ ಹೊಸ ಆಂಟಿ ಬರ್ತಾಳಂತೆ, ನಿನ್ನ ನೋಡ್ಕೊಂತಾಳಂತೆ. ಅಯ್ಯ, ಆಂಟಿ ಮೇಲೆ ಹಂಗೆಲ್ಲ ಏನೋ ಸಾಮಾನುಗಳು ಎತ್ತಿ ಬಿಸಾಕೋದು ಹಂಗೆಲ್ಲ ಮಾಡಬಾರ್ದಮ್ಮ. ಹಾಂ, ಆಂಟಿ ನಿನ್ನ ನೋಡ್ಕೊಂಡ್ರೆ ಓಡೋಗ್ಬಿಡ್ತಾಳೆ ಅಷ್ಟೇ. ಅಲ್ಲಡು ಅಲ್ಲಡು ಅಲ್ಲಡು, ಎಷ್ಟು ಕೋಪ ನಿಂಕ? ಏನಕ್ಕೆ ಈ ಕೋಪ ಈ ವಯಸ್ಸಿಗೆ? ಕೋಪ ಏನು ಕೆಲಸ ಮಾಡಲ್ಲಪ್ಪ.
ಖುಷಿ ಖುಷಿ ಖುಷಿ, ತಗೊಮ್ಮ ಬಾಲಾಕ್ಲಾ? ಹಾಂ, ಬಾಲಾಕ್ಲಾ? ಹಾಕು ಹಾಕು.
ಹಂಗೆಲ್ಲ ಹಾಕ್ಬಾರ್ದಮ್ಮ. ಪಾಪ ನಿನ್ನ ನೋಡ್ಕೊಳಕ್ಕೆ ಎಷ್ಟು ಕಷ್ಟ ಬಿಡ್ತದ ಆ ಹುಡುಗನು. ಹಾಂ, ಹಂಗೆಲ್ಲ ಮಾಡಬಾರ್ದು ಮಾಮ, ಹಂಗಲ್ಲ ಮಾಮ ಮಾಮ.
ಥೂ, ಯಾಳದವನಿಗೆ ಎಷ್ಟು ಕೋಪ. ಯಾರೋ ಆಂಟಿ ಬರ್ತಾರಂತೆ ನಾಳೆ. ನಂಗಂತೂ ಸಾಕಾಗ್ಬಿಟ್ಟೈತೆ. ಇವನ ಹತ್ರ ಅಂತೂ ಈಗಕ್ಕಾಗಲ್ಲ ನನ್ನ ಕೈಲಿ. ಹ್ಞೂ.
ಖುಷಿ, ದಾರ ಮಗ್ನೆ, ದಾರ ಮಗ್ನೆ.
ಬಾಲ್ ಹಾಕ್ಬೇಕಾ? ಹಾಕ್ಲಾ ಬಾಲು? ಹಿಡ್ಕೊ ಹಿಡ್ಕೊ ಹಿಡ್ಕೊ. ಮತ್ತೆ ಹಾಕ್ಬಿಡ್ತೇನೆ, ಓಡ್ಬಿಡ್ತೀನಿ.
ಅಯ್ಯೋ ಭಗವಂತ, ಹೋಯ್ತಲ್ಲಪ್ಪ ತುಟಿ. ಲೇ ಸಿಳುಕ್ ಮುತ್ತಿ ಸಿದ್ದು, ಹೊಟ್ಟೆ ಒಗ್ದಂಗೆ ಒಗ್ದಾಕ್ಬಿಡ್ತೀನಿ ನಿನ್ನ. ಇನ್ನು ನ್ಯಾಯವಾಗಿ ಎರಡು ವರ್ಷ ಆಗಿಲ್ಲ, ಅವಾಗ ಏನು ಇಷ್ಟು ಕೋಪ ನಿಂಗೆ? ಏಯ್, ಬೀಳ್ತಾವೆ ಏಟು. ಅಯ್ಯೋ ಅಮ್ಮ ತಾಯಿ, ನಮ್ಮ ಅಮ್ಮನ ಇವಾಗ ನೋಡ್ಕೊಳಕ್ ಬರ್ತೀನಿ ಅಂತ ಇವತ್ತು ಸೇರಿದಂತೆ. ನಿಮ್ಮ ಅಪ್ಪನ ದೊಡ್ಡದಾಗ ನಾಳೆ ಬಾ ಅಂತ ಹೇಳಿದ್ನಂತೆ. ಇವತ್ತೇ ಬಂದಿದ್ರೆ ಆತಾರಿಲ್ಲ. ಮುಚ್ಚು ಬಾಯೆ, ನಗು ಮುಖನೇ ಇರಲ್ಲ, ಯಾವಾಗ ನೋಡ ಅಮಾವಾಸ್ ಮಕ್ತರಂಗಿರ್ತಾನೆ. ಅಬ್ಬಬ್ಬ, ನಾನೆಲ್ಲೂ ಕಂಡಿಲ್ಲಪ್ಪ. ಹಾಂ, ನನ್ನ ಮಗಳು ನನ್ನ ಮಗನು ಹಿಂಗೆಲ್ಲ ಇರಿಲ್ಲಪ್ಪ, ಹಿಂಗೆ ಇಷ್ಟು ಅದ್ಗೆಟ್ಟು ಮಕ್ಕಳಾಗಿರಿಲ್ಲ. ಏನು ನಿಮ್ಮ ಅಮ್ಮನೇ ದೆವ್ವಾಗಿವಾಗ ಬಂದು ನಿನ್ನ ಮೈ ಮೇಲೆ ಸೇರ್ಕೊಂಡವಳ ಹಿಂಗೆ? ಏನು ಚಿಕ್ಕದ್ರಾದ್ರೆ ಎಲ್ಲಾರನ್ನೂ ಹೊಡಿತಾನೆ ಇರ್ತೀನಿ ನೋಡು, ಆ ಹುಡುಗ ನೋಡೇ ಹೋಗ್ಬಿಟ್ನು. ನಾಳೆ ಬರೋಳ, ಒಂದೆರಡು ದಿವಸ ಇರಲಿ. ಇವಾಗ ನಾಲ್ಕು ಜನ ಆದರು. ಹಾಂ, ನೀನು ನೋಡ್ಕೊಳಕ್ ಬರೋ ಬಂದಿದ್ದರು ಓಡೇ ಹೋಗ್ಬಿಟ್ರು ಮೂರು ದಿವ್ಸಕ್ಕ. ಯಾವಳು ಕಾಣೆ ಎರಡು ದಿವಸ ಇದ್ದಿದ್ದು. ಅಯ್ಯ, ಹಳೆ ಮಗು ಹಂಗೆ ನೆಗಿತಾ ಇದ್ದೆ, ಮಲ್ಕೊಂಡಿದ್ದ. ಇವಾಗ ನಗಿಯೋದಿದೆ ನಾನು ಕಂಡಿಲ್ಲ. ನೆಗಿಯೋನಷ್ಟು. ಹ್ಞೂ, ಆಕ್ಟಿಂಗ್ಲಿಗೆ ಮಾತ್ರ ಚೆನ್ನಾಗಿ ಮಾಡ್ತೀಯ. ಹ್ಞೂ, ಏನೇನು ಕಲೆ ಕಲ್ತದಮ್ಮ ಈ ಮಗು ಈ ವಯಸ್ಸಿಗೆ? ಅಬ್ಬಾ ಭಗವಂತ, ಏನಮ್ಮ ಏನಮ್ಮ, ಇವಾಗ ಯಾರು ಹೊಡೆದ್ರು ಅಂತ ಹೇಳ್ತಾ ಇದೀಯಾ? ಹ್ಞೂ, ಸಾಧ್ಯವಿಲ್ಲ, ಈ ನಾಟಕಕ್ಕೆ ಏನು ಬರ ಇಲ್ಲ. ಮೂತಿ ಏನು ಕಂಗಿಕ್ಕಿರೋದು? ಹಾ, ಓಹೋ ಹೋ ಹೋ, ಮೂತಿ ನೋಡಪ್ಪ, ಮೂತಿ ಹಂಗೆ ಕಚ್ಚಾಕ್ಬಿಡ್ಬೇಕು ಆ ಮೂತಿನ. ಹ್ಮ್ ಅಮಾವಾಸ್ಕೋ ಪೌರ್ಣಮಿಕೋ ಒಂದ್ಕಿತ ನೆಗಿತದಿದು ಪಿಸಾಸಿ. ಅಲ್ಲೇ ಹ್ಮ್ ಹಂಗೆ ನಿದ್ದೋಗ್ಬಿಡು, ಹಂಗೆ ನಿದ್ದೋಗ. ಹಾಂ ಬಂತು ತಿರ್ಗಾ. ಹಾಂ
ಅಮ್ಮ ಸರಿ, ನಾನು ಹೊರ್ಡ್ತೀನಿ.
ಹಾಲೆಲ್ಲ ಕಾಯಿ ಸಿಕ್ಕಿದ್ಯೇನಪ್ಪ?
ಹ್ಞೂ ಕಾಯ್ಸಿದ್ದೀನಮ್ಮ, ಆರಿಟ್ಟಿದ್ದೀನಿ, ಆಮೇಲೆ ಬಾಟ್ಲಿಗೆ ಹಾಕಿ ಕೊಟ್ಬಿಡಿ.
ಹ್ಞೂ ಸರಿನಪ್ಪ, ನಾಳೆಯಿಂದ ನಿಂಗೇನು ಅಷ್ಟೊಂದು ಕೆಲಸ ಇರಲ್ಲ ಬಿಡು. ಅದ್ಯಾರ ಅಮ್ಮನ ಬರ್ತಾಳಂತೆ, ನೋಡ್ಕೊಂತಾಳೆ ಮಗುನ.
ಅಯ್ಯೋ, ಈ ಮಾತು ಎಷ್ಟು ಸರಿ ಹೇಳಿದ್ರಿ ಬಿಡ್ರಿ, ಯಾರು ಬಂದು ಎರಡೆರಡು ದಿವಸ ಅಷ್ಟೇ, ಮತ್ತೆ ಹೊರ್ಟೋತಾರೆ.
ಏನು ಮಾಡೋದಪ್ಪ, ಈ ಮಗು ಇಷ್ಟದ, ಇದಕ್ಕೆ ಬಲೆ ಕೋಪ. ನಾನು ಏನು ಮಾಡಲಿ ಹೇಳು.
ಸರಿನಮ್ಮ, ನಾನು ಬರ್ತೀನಿ.
ಸರಪ್ಪ. ಲೇ ಲೇ ಖುಷಿ, ಈಗ ಬಾಲಾಗ್ತಾ ಇದ್ದೀನಿ. ಅದೇ ಅವ್ನು ನಂಗೆ ಗುರಾಯಿಸ್ತಾ ಇದೀಯಾ? ಹಾ
ಅಬ್ಬಾ ಅಬ್ಬಾ, ಹೊಡೆದು ಬಿಟ್ಟಮ್ಮ ತಲೆಗೆ.
ಅಯ್ಯೋ, ಆವಾಗೆ ಒಂದು ಏಟು ಹೊಡೆದ್ನು, ಆವಾಗೆ ನಮ್ಮ ಮಕ ಕೆಂಪಗಾಗೋಗಿತ್ತು. ಏನಪ್ಪ ಇದು ಹಿಂಗಾಗೋಗ್ಬಿಡ್ತು ಮಕ. ಅಯ್ಯೋ, ಎಂಥ ಕೆಲಸ ಆಗೋಯ್ತಪ್ಪ. ಓ, ಏನು ಬೇಜಾರು ಮಾಡ್ಕೊಂಬಿಡಪ್ಪ.
ಏ ಯಾಕೋ ಹಿಂಗೆ ಹೊಡ್ತಿರೋದು?
ಹೋಗೋಗು, ಒಂದು ಇಂಜೆಕ್ಷನ್ ತಗೊಂಡೋಗಪ್ಪ. ಅಯ್ಯೋ ಭಗವಂತ. ಹೇಯ್, ತೆಗೆದು ಬಿಟ್ರೆ ನೋಡ್ಕ. ಹಾಂ ಹಾಂ, ಎಲ್ಲ ಚೇಷ್ಟಿಗೆ ಮಾಡ್ತೀಯಾ? ನಿಮ್ಮಪ್ಪನ ಬರ್ಲಿರಿ ಹೇಳ್ತೀನಿ ಇರು. ಹಾಂ, ನಿಮ್ಮದೇ ಡ್ಯಾಡಿ. ಅಮಾವಾಸ್ ಮಕ್ತೋನೆ. ಅಬ್ಬಬ್ಬಬ್ಬ, ಏನಪ್ಪ ಇಂಥ ಅದ್ಗೆಟ್ಟು ನೀನು? ಏನು ಈ ವಯಸ್ಸಿಗೆ ನೀನು ಇಷ್ಟು ಕೋಪ? ಏನು ಪ್ರಯೋಜನ ಬರಲ್ಲಪ್ಪ ಇಷ್ಟು ಕೋಪ ಇದ್ರೆ. ನಾಳೆ ಅವಳು ಯಾರೋ ಬರ್ತಾಳಂತ ಇರ್ತಾಳ, ಓಡೋತಾಳ, ಭಗವಂತನಿಗೆ ತಿಳಿಬೇಕು. ಬಿಡ್ತೀನಿ ನೋಡ್ತಾ ಏಟ ಎಲ್ಲ ಏನು ಇರ್ಸಲ್ಲ ಇರು, ಎಲ್ಲ ಎತ್ತಿಕ್ತೀನಿ. ಹ್ಞೂ, ಕೈಗೆ ಏನು ಸಿಕ್ಸಲ್ಲ ಅವಳು ಬಂದ್ಮೇಲೆ. ಮಕ ಈಕ ಹೊಡೆದು ಕಳಿಸ್ತೇಯ ಅವಳಿಗೆ ಮಾಡಿದೆ ನೋಡಂಗೆ. ಇವಾಗ ಎಲ್ಲ ಬರ್ತಾಳೆ, ನಾಳೆ ಬರ್ತಾಳೆ. ಎದೇಳು, ಹಾಲು ತಕೊಂಬಂದು ಕೊಡ್ತೀನಿ, ಕುಡಿ ಬಿಟ್ಟು ಮಲ್ಕ ನಡಿ.
ಅಮ್ಮ ಅಮ್ಮ ಅಪ್ಪ
ಮಹೇಶ, ಲಕ್ಷ್ಮಿ, ಈಶಾ, ಏನಪ್ಪ? ಹಾಂ,
ಬಂದ್ಬಿಟ್ರಮ್ಮ, ನಾವು ಅಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ರಿ. ಆ ಅಮ್ಮನೇನೋ ಆಸ್ತಿ ಆಸ್ತಿ ಅಂತಾಳೆ, ಇನ್ನೂ ಎಷ್ಟು ಆಸ್ತಿ ಕೊಡಬೇಕು, ಅದಕ್ಕೆ ಬಿಟ್ಬಿಟ್ಟು ಬಂದ್ಬಿಟ್ರಿ. ನಿಮಗೂ ಇಲ್ಲಿ ಬೇಡ ಅನ್ಸಿದ್ರೆ ಹೇಳ್ರಿ, ನಾನು ಎಲ್ಲರ ದೂರ ಹೋಗಿ ನನ್ನ ಏನ್ರ ನನ್ನ ಮಗನ ಸಾಕಂತೀನಿ.
ಅಯ್ಯೋ ಹುಚ್ಚುಡುಗ್ನೆ, ಎಂತ ಮಾತು ಹೇಳ್ಬಿಟ್ಟೆ? ಅಲ್ಲ, ನನ್ನ ಮಗನ್ ನನಗೆ ಬಾರ ಆತನೆ, ನಾನು ಅವತ್ತಿನ ಹೇಳ್ತಾ ಇದ್ನಲ್ಲ ಬಾರೋ ಬಾರೋ ಅಂತ, ನೀನೇ ತಾನೇ ಬರ್ದಿರ ಇತ್ತಿತ್ತು? ಹಾಂ ಅಕ್ಕ ಅಕ್ಕ, <laughs> ನಂಗಂತೂ ಬಲೆ ಸಂತೋಷ ಆದದಪ್ಪ. ಬಾ ಒಳಗ್ ಬಾ.
ಬಂದ್ಬಿಟ್ಟಿದ್ಯಾ? ಹ್ಞೂ, ಬಂದ್ಬಿಟ್ಟಿದ್ದೀನಿ.
ಮಹೇಶ.
ಅಪ್ಪ.
ಇದ್ಯಾಕಪ್ಪ? ಹಾಂ, ಯಾಕೆ ಇದಕ್ಕಿದ್ದಂಗೆ?
ನಾವಲ್ಲೇ ಮನೆ ಬಿಟ್ಬಿಟ್ಟು ಬಂದ್ಬಿಟ್ರಪ್ಪ.
ಯಾಕೆ ಕಾರಣ?
ಯಾಕೋ ನಾಗಮ್ಮನ ನಡವಳಿಕೆ ನಡುವೆ ನಂಗೆ ಸರೋಗಿಲ್ಲ. ಏನು ಆಸ್ತಿ ಆಸ್ತಿ ಅಂತಾಳೆ, ನೀನು ನಂಗೆ ಕೊಡ್ತೀರಾ ಮೋಸ ಮಾಡ್ತೀಯನಪ್ಪ?
ಅದೇಂಗೆ ಮೋಸ ಮಾಡ್ತೀನಪ್ಪ? ನೀನು ನನ್ನ ಮಗನಲ್ಲ? ಹಾಂ, ಮೋಸ ಮಾಡ್ತೀನ ನಾನು? ಯಾವತ್ತೂ ಮೋಸ ಮಾಡಲ್ಲ. ಆದರೂ ನೀನು ಮಾಡಿದ ತಪ್ಪಪ್ಪ.
ಅಲ್ಲ, ಬಾಗಿಲಿಗೆ ಬಂದಿರೋ ಮಗನ ಒಳಕ್ ಬಾ ಅಂತ ಕೂಗ್ದಿರ, ನೀನು ಮಾಡಿರೋ ತಪ್ಪು ಅಂತ ಇಲ್ಲಿ ಪುರಾಣ ತೆಗ್ದಿದ್ಯಾ ನೀನು? ಸರಿಯಾಗಿದ್ಯಾ ಬಿಡು. ಹ್ಮ್
ರೋಷದ ಬಾಯಿ ಮುಚ್ಕೊಂಡಿರ್ಬೇಕು ನೀನು, ಮಾತಾಡ್ಕೊಡ್ದು. ಅಲ್ಲಪ್ಪ, ಇವತ್ತೋಳ ನಿಮ್ಮ ಅಮ್ಮನಾದರೂ ಸಾಕ್ದೋಳು ನಾಗಮ್ಮನಲ್ಲೇನಪ್ಪ? ಹಾಂ, ಕೋಪಕ್ಕೆ ಏನೋ ಒಂದು ಮಾತಂದ್ರೆ ನೀನು ಅದನ್ನೇ ಮುಂದ್ಕೊಂಡು ಹಿಂಗೆ ಬಂದ್ಬಿಡೋದು ತಪ್ಪಲ್ಲ ಮಗನೇ. ಹಾಂ, ಎಷ್ಟು ನೋವು ತಿಂದಿರ್ತದ ಆ ಜೀವ.
ನೋಡುವ, ನನ್ನ ಮಗನ ಮುಂದೆ ಕೆಡ್ಸಿದ್ಯ ಅಂದ್ರೆ ನಾನು ಸುಮ್ಮನೆ ಇರೋಳಲ್ಲ. ನೀನ್ ಬಾಯಿ ಮುಚ್ಕೊಂಡು ಹೋಗ್ಬೇಕು ನೀನು. ಲೈ ಬರ, ನಿಮ್ಮ ಅಪ್ಪಂದಂಗೆ ಪುರಾಣ, ವಯಸ್ಸಾದ್ಮೇಲೆ ಪುರಾಣ ಇದ್ದಿದ್ದೆ. ಬರ ನಡಿ ಒಳಕ. ಏ ಲಕ್ಷ್ಮಿ, ನಡಿ ಒಳಕ.
ನನ್ನ ಮಾತು ಕೇಳಪ್ಪ, ಹಂಗೆಲ್ಲ ಮಾಡ್ಕೊಡ್ತಲ್ಲ. ನಿನ್ನ ಆಸ್ತಿ ನಿಂಗೆ ಎಲ್ಲೂ ಹೋಗಲ್ಲ, ನಿಂಗೊಂದು ಪಾಲಿದ್ದೇ ಇರ್ತದೆ, ಆಯಿತಾ? ಹಾಂ, ನಿಂಗೊಂದು ಪಾಲಿದ್ದೇ ಇರ್ತದೆ. ನನ್ನ ಐದು ಜನ ಮಕ್ಳಿಗೂ ನಾನು ಯಾವತ್ತೂ ಮೋಸ ಮಾಡಲ್ಲ. ನೀನು ಹಿಂಗೆಲ್ಲ ಬರ್ಕೂಡ್ದಾಗಿತ್ತಲ್ಲಪ್ಪ. ಹಾಂ, ಅದು ವಯಸ್ಸಾದ ಜೀವ ನನ್ನಂಗೆ ಎಷ್ಟು ನೋವು ತಿಂತಿತ್ತದೋ.
ನೋಡುವ, ಕೋಪ ಬಸ್ಬೇಡ ನೀನು, ಬಾಯಿ ಮುಚ್ಕೊಂಡಿರೋ. ಲಕ್ಷ್ಮಿ ಯಾವಾಗ ಬಂದಿದ್ದ? ಇವಾಗೆ ಬಂದಿದ್ದು ಸಾವಿತ್ರಕ್ಕ. ಯಾರ್ಯಾರು ಬಂದ್ರಿ? ನಾನು, ನಮ್ಮ ಯಜಮಾನ್ರು, ಮಗು. ಓ, ಮಹೇಶ್ನು ಬಂದವನ? ಹ್ಞೂ ಬಂದವರಕ್ಕೋ. ಮಹೇಶ ಹೆಂಗೋ ನಮ್ಮ ಆಸೆ ಅಂತ ಬಂದ್ಬಿಟ್ಟಲ್ಲಪ್ಪ, ಅಷ್ಟೇ ಸಾಕು. ಅವ್ರ ಪಾಡು ಅವ್ರು ಏನೇನ ಮಾಡ್ಕೊಳ್ಳಿ, ನೀನು ಆ ಕಡೆಗೆ ಹೋಗ್ಬೇಡಪ್ಪ.
ಸಾವಿತ್ರಮ್ಮ, ಮಧ್ಯ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡಿರ್ಬೇಕು. ನಿಂದು ನಿಮ್ಮ ಅತ್ತೆದು ಅತಿ ಆಯಿತು.
ಅವಳು ಹೇಳ್ತಾ ಇರೋದು ನಿಜವೇ, ನಿಜವೇ ಹೇಳ್ತಾ ಇರೋದು. ನನ್ನ ಮಗನ್ ನನ್ನ ಮನೆಗೆ ಇರ್ತಾನೆ.
ಹಂಗಾದ್ರೆ ನಾವಿಲ್ಲಿರೋದು ಬೇಡನಪ್ಪ? ನಾನು ನನ್ನ ಹೆಂಡ್ತಿ ನನ್ನ ಮಗನ ಕರ್ಕೊಂಡು ಎಲ್ಲ ದೂರ ಹೊಲ್ಟೋಗ್ಲಾ? ಹಾಂ ಹೇಳು, ದೇಶ ಅಂತ ಹೊಲ್ಟೋತೀನಿ. ಕೂಲಿ ಮಾಡ್ಕೊಂಡು ತಿನ್ನೋ ಶಕ್ತಿ ಅದೇ ನಂಕ.
ನಾನು ಹಂಗೆ ಹೇಳಿಲ್ಲ ಸ್ವಾಮಿ, ನೀನು ದೇಶಾಂತರ ಹೋಗು ಅಂತ ನಾನು ಹೇಳಿಲ್ಲಪ್ಪ. ಯಾಕಪ್ಪ ಏನೇನೋ ತಪ್ಪು ತಿಳ್ಕೊಂತ ಇದೆಯಾ? ನಾನು ಹಂಗೆ ಹೇಳಿಲ್ಲ.
ಮತ್ತೆ ಇನ್ನಂಗೆ ಹೇಳ್ತಾ ಇದೀಯ ನೀನು? ನಾನು ಏನು ಕೇಳಿದ್ನಿ? ನನ್ನ ಮನೆ ಕೇಳಿದ್ನಿ, ಜಮೀನು ಕೇಳಿದ್ನಿ, ಎಲ್ಲ ಕೊಡಿಸ್ತೆ ತಾನೇ ನೀನು? ಹಾಂ
ಕೊಡ್ಸಿದ್ದೀನಪ್ಪ, ಇನ್ನೂ ಕೊಡ್ತೀನೋ. ನನ್ನ ತಪ್ಪಾಯಿತು, ನಂದು ತಪ್ಪಾಗೋಯ್ತು. ನಾಲ್ಕು ಅಂತ ಅಂದ್ಬಿಟ್ನಲ್ಲಪ್ಪ, ಅದೇ ಒಂದು ತಪ್ಪಾಗಿತ್ತು. ನನಗೆ ಐದು ಜನ ಮಕ್ಕಳು, ನಾನು ಮರ್ತೋಗ್ಬಿಡ್ತೀನಿ, ವಯಸ್ಸಾಗಿರೋ ಜೀವ. ನಾನು ಮಾಡ್ತೀನಪ್ಪ, ಇನ್ನೂ ಒಂದು ಬಿಲ್ಡಿಂಗ್ ನೋಡ್ತಾ ಇದ್ದೀನಿ, ಅದು ನಿನ್ನ ಹೆಸ್ರಿಗೆ ರಿಜಿಸ್ಟರ್ ಮಾಡಿಸ್ಬಿಡ್ತೀನಪ್ಪ. ಹ್ಞೂ.
ನಾನು ಆಸ್ತಿ ಬೇಕು ಐಶ್ವರ್ಯ ಬೇಕು ಅಂತ ಕೇಳ್ತಾ ಇಲ್ಲಪ್ಪ. ಇರೋದ್ರಾಗ ನಾನು ನೆಮ್ಮದಿಯಾಗಿದ್ದೀನಿ. ಆ ನೆಮ್ಮದಿಯಾಗಿರೋಕ್ಕೂ ಆ ಅಮ್ಮನ ಬಿಡ್ತಾ ಇಲ್ಲಲ್ಲ ನನ್ನನ್ನು. ನನ್ನ ನೆಮ್ಮದಿ ಎಲ್ಲ ಹಾಳು ಮಾಡ್ತಾವಳೆ, ಅದಕ್ಕೋಸ್ಕರ ನಾನು ಬಂದ್ಬಿಟ್ಟಿದ್ದು ಮನೆ ಬಿಟ್ಟು.
ಲೇ, ನೀ ಒಳಗೆ ಬರ್ತೀಯ ಬರಲ್ಲ? ಒಳಗೆ ಬರ್ತಿಲ್ಲ ನೀನು? ಅಲ್ಲ, ಮನೆ ಮಗನ್ ಬಂದವನೇ, ಒಳಗೆ ನಡಿಯಪ್ಪ, ಕೂತ್ಕಪ್ಪ, ತಿನ್ನಪ್ಪ, ಕುಡಿಯಪ್ಪ ಅಂತ ಹೇಳೋದು ಬಿಟ್ಬಿಟ್ಟು ಪುರಾಣ ಹೇಳ್ಕೊಂಡು ನಿಂತ ತಡಿ ಅಪ್ಪನು. ಏನು ಯಾರಿಗೂ ಇಲ್ದಿ ತಂಗಿಗಳು, ಇನ್ನ ಆ ತಂಗಿಗಳು ನ್ಯಾಯವಾಗಿದ್ದಿದ್ರೆ ನಿನ್ನ ನಡಿಯಕ್ಕ ಸಾವಿರ ಜನ ಬೇಕಾಗಿತ್ತು. ಆ ಕಂತ್ರಿ ಮುಂಡಿಗೆ ಅವ್ರ ಬುದ್ಧಿಗಳು ತೋರಿಸ್ತಾವ್ರ ನಿಂಕ. ಆಗ್ಬೇಕಾಗಿರೋದೇ ನಿಂಕ. ಮೋಸ ಮಾಡ್ದಲ್ಲ ನನ್ನ ಮಗನ ಎತ್ತ ಅವಳು ಕೊಟ್ಬಿಟ್ಟು ಸುಪ್ನಾಂತಿಕ. ನಡಿಯ ಮಹೇಶ ನೀನ್ ಒಳಕ. ಮಾವ.
ಅಲ್ಲಮ್ಮ, ನಾಗಮ್ಮನ್ಗೆ ಯಾರೂ ಇಲ್ಲಮ್ಮ. ಈರಮ್ಮನ್ಕ ನೀವಿಬ್ಬರು ಮಕ್ಕಳಿದ್ದೀರಾ? ಹಾಂ, ಅವಳಿಗೆ ಯಾರೂ ಇಲ್ಲಮ್ಮ. ಅವಳು ಅನಾಥ ಇದ್ದಂಗೆ. ಅವಳನ್ನ ಬಿಟ್ಟು ಇವನು ಯಾಕೆ ಬಂದ? ಹಾಂ.
ಮವ, ನೀವು ಹಿಂಗೆ ಮನಸ್ಸು ನೆಮ್ಮದಿ ಕಳ್ಕೊಳೋದು ನಂಗೆ ಇಷ್ಟ ಇಲ್ಲ ಮವ. ಯಾವ ಟೈಮ್ಗೆ ಏನೇನು ಆಗಬೇಕು ಅದೆಲ್ಲ ಆಗಬೇಕು ಅಂತ ನೀವೇ ತಾನೇ ಹೇಳ್ತಾ ಇದ್ದೀರಿ. ಹಾಂ, ನೀವು ಹಿಂಗೆ ಮನ್ಸು ಕೇಳಿಸ್ಕೊಂಬೇಡ್ರಿ ಮವ. ಆಗೋ ಟೈಮ್ಗೆಲ್ಲ ಆಗಲಿ, ಏನೇನು ಆಗ್ತೈತೆ ನೋಡೋಣ. ಅವನು ಅದೇ ಊರಾಗೆ ಇದ್ದಿತ್ತು, ಆ ಊರ ಜನಕ್ಕೆಲ್ಲ ಹೊಂದ್ಕೊಂಡಿರ್ತಾನೆ, ತೋಟಕ್ಕೆ ಹೊಂದ್ಕೊಂಡಿರ್ತಾನೆ. ಹಾಂ, ಏನೋ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಬಂದವನೇ. ಅವ್ನ ಚಿಚ್ಚಿನೂ ಅಷ್ಟೇ. ಇವಾಗ ಮಹೇಶನ ಬಿಟ್ಟು ಆಯ್ಮನು ಒಂದು ನಿಮಿಷ ಇರಲ್ಲ, ಆಯಮ್ಮನೂ ಬರ್ತಾಳೆ. ನೀವು ಸುಮ್ಮನೆ ಇದ್ಬಿಟ್ರಿ ಮವ, ಎಲ್ಲದಕ್ಕೂ ಒಂದು ಟೈಮ್ ಬರ್ತೈತೆ. ನೀವು ಅಷ್ಟು ತಾಳ್ಮೆಯಿಂದ ಕಾಯಬೇಕು. ಹಿಂಗೆಲ್ಲ ಮನ್ಸಿಗೆ ನೋವು ಮಾಡ್ಕೊಂಡ್ರೆ ತಿರ್ಗಾ ನಿಮ್ಮ ಆರೋಗ್ಯಕ್ಕೆ ಇರ್ತೈತೆ ಮವ. ರಾಮು, ಏಯ್ ನೋಡಲ್ ತಾತ್ನು, ಹೋಗು.
ಏನಮ್ಮ? ಅಣ್ಣ, ನೀನ್ ಹಿಂಗೆಲ್ಲ ಯೋಚನೆ ಮಾಡ್ತಾ ಇದ್ರೆ ನಿನ್ ತಂಗಿಗಳಿಬ್ಬರನ್ನು ಮರ್ತೋಗ್ಬಿಡ್ಬೇಕು ನೀನು. ಅವ್ರ ಎದುರುಗಡೆ ಬಂದು ಗುರ್ಸಿಕ್ಬಾರ್ದು, ಹಂಗ್ ಮಾಡ್ಬಿಡ್ತೀನಿ ನಿಂಗೆ.
ಅಯ್ಯೋ ಭಗವಂತ, ಹಂಗೆಲ್ಲ ನಾ ಮಾಡ್ಗಿರ್ದಯ್ಯಪ್ಪ. ನನ್ನ ತಂಗಿಗಳೇ ನಂಕ. ಹ್ಞೂ, ಅಪ್ಪನಿಲ್ಲ ಅಮ್ಮನಿಲ್ಲ, ನಾನು ಕೂಡ ಹುಟ್ಟಿದವ್ರು ನನ್ನ ತಂಗಿಗಳಂತ ನಾನು ಅವ್ರ ಮೇಲೆ ಪ್ರಾಣ ಇಟ್ಕೊಂಡಿದ್ದೀನಿ. ನೀನು ಹಂಗೆಲ್ಲ ಮಾಡ್ಗಿರ್ಬಿಟ್ಟಯ್ಯ.
ನೀನು ಅಲ್ಲೇನೆ ಕುಡ್ದು ನಂಗೆ ಮಗ ಸಪ್ಗಿ ಕಂಡಿದ್ರೆ ನೋಡು. ಇದೇ ಲಾಸ್ಟ್. ಇನ್ನೊಂದ್ಸರಿ ನಮ್ಮ ಅಮ್ಮನೇ ನಂಗೆ ಬಂದು ಹೇಳೋಳಂದ್ರೆ ನಾನು ಏನ್ ಮಾಡ್ತೀನೋ ನೋಡ್ತಾ ಇರು. ಮರ್ತೇ ಹೋಗ್ಬೇಕು ಶಾಶ್ವತವೇ ನನ್ನ ತಂಗಿಗೆ ಅವರೇ ಅನ್ನೋದು. ಹಂಗ್ ಮಾಡ್ತೀನಿ ನಿಂಕ.
ಹೌದೇನೋ? ಅವರಿಬ್ಬರನ್ನ ಹೆಂಗೆ ಮರ್ತೋಗಂಗೆ ಮಾಡ್ತೀಯಾ?
ನನಗ್ ಗೊತ್ತು, ನಾನು ಮಾಡ್ತೀನಿ. ಬೈಲೆ ಯಾಕಣ, ಬಾಣ ಮುಂದಕ್ಕೆ. ಹೆಂಗ್ ಮಾಡ್ತೀಯ ಅಂತ ಕೇಳ್ದಲ್ಲ, ಮಾಡ್ತೀನಿ ಬಾ ಬಾ.
ಯಾವ ಹೋಗ, ಯಾವ ಹೋಗಯ್ಯ ನೀನು.
ಮಾಡ್ತೀನಿ ಬಾಣ, ಹೆಂಗೆ ಅಂತ ಕೇಳ್ದಲ್ಲ, ಬಾ ಒಂದ್ಸರಿ ಬಾ, ಮುಂದಕ್ ಬಾ.
ಏ ಹೋಗಲ್ಲ. ಓ, ಹೆಂಗೆ ಹೇಳ್ತಾನೆ ನೋಡು ಇವನು.
ಮತ್ತೆ ಇನ್ನೊಂದ್ಸತಿ ಸಪ್ಪಗಿರ್ತೀಯಾ? ಅವ್ರ ಸುದ್ದಿ ಮಾತಾಡ್ತೀಯಾ? ಅವರಷ್ಟು ಅವರೇ ಬಂದು ನಿನ್ ಕಾಲು ಇಟ್ಕೊಂತಾರೆ, ನೋಡ್ತಾ ಇರು. ನಿನ್ ಕಾಲು ಅವ್ರು ಇಟ್ಕೊಂಡಿಲ್ಲ ಅಂತಂದ್ರೆ ನನ್ನ ಹೆಸರೇ ಬೇರೆ ಇಟ್ಕೊಂತೀನಿ.
ಹೌದಾ? ಹಂಗಾದ್ರೆ ಯಾವಾಗ ಬರ್ತಾರೆ ಅವರು?
ಬರ್ತಾರೆ ಬರ್ತಾರೆ, ಅಷ್ಟು ತಡ್ಕೋಬೇಕು. ಹಾ.
ಸರಪ್ಪ, ಆಯಿತು ಹಂಗಾದ್ರೆ.
ನೀನು ಈ ಸತಿ ಏನಾರ ಸಪ್ಪಗಿದ್ಯಾ, ನಾನು ಹೇಳ್ದಂಗೆ ಮಾಡ್ತೀನಿ.
ಏ ಹಂಗೆಲ್ಲ ಮಾಡ್ಗಿರ್ದೆ ಯೋ, ಸುಮ್ಮನೆ ರೇ ಯೋ.
ಮುಂದುವರಿಯುವುದು.